ಸ್ಪಷ್ಟವಾಗಿ ನಾವು ದೇವರ ವಾಕ್ಯವನ್ನು ನೋಡಿಕೊಂಡು, ದೇವರ ವಾಕ್ಯದಲ್ಲಿ ದೇವರ ಒಂದು ಆಲೋಚನೆ ನಾವು ತೆಗೆದುಕೊಂಡು ನಾವು ದೇವರಿಗೆ ಆರಾಧನೆಯನ್ನು ಸಲ್ಲಿಸೋಣ. ಹಬಕ್ಕೂಕ ಮೂರನೇ ಅಧ್ಯಾಯ ಎಲ್ಲರಿಗೂ ಪರಿಚಯವಾದಂಥ ವಾಕ್ಯ ಭಾಗನೇ. ಆದರೂ ಸಹ ಮತ್ತೊಂದು ಆವರ್ತಿ ದೇವರು ನಮಗೆ ಈ ವಾಕ್ಯವನ್ನು ದಯಪಾಲಿಸಿದ್ದಕ್ಕಾಗಿ ನೀವು ವಾಕ್ಯವನ್ನು ಓದಿಕೊಳ್ಳೋಣ. ಹಬಕ್ಕೂಕ ಪ್ರವಾದನೆ ಗ್ರಂಥ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ನಾವು ಹತ್ತೊಂಬತ್ತು ವಚನದವರೆಗೂ ಈ ವಾಕ್ಯವನ್ನು ಓದಿಕೊಳ್ಳೋಣ ಎಲ್ಲರೂ ಸೇರಿ. ಹಬಕ್ಕೂಕ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ಹತ್ತೊಂಬತ್ತು ವಾಕ್ಯದವರೆಗೂ ನಾವೆಲ್ಲರೂ ಸೇರಿ ನಮ್ಮ ನಮ್ಮ ಭಾಷೆಯಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಎಲ್ಲರೂ ಸ್ಪಷ್ಟವಾಗಿ, ಗಟ್ಟಿಯಾಗಿ, ಅತ್ಯಂತ ಭಕ್ತಿಯಿಂದ, ಭಯದಿಂದ ನಡುಗುತ್ತಾ ನಾವು ದೇವರ ವಾಕ್ಯವನ್ನು ಈ ಸಮಯದಲ್ಲಿ ಎಲ್ಲರೂ ಸೇರಿ ಓದಿಕೊಳ್ಳೋಣ. ಪೇಜ್ ನಂಬರ್ ಒಂಬೈನೂರ ತೊಂಬತ್ತೈದು, ನೈನ್ ನೈನ್ ಫೈವ್. ಹಬಕ್ಕೂಕ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ಹತ್ತೊಂಬತ್ತನೇ ವಾಕ್ಯದವರೆಗೂ. ಆಹಾ, ಅಂಜೂರವು ಚಿಗುರದಿದ್ದರೂ, ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರೂ, ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರೂ, ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರೂ, ಹಿಂಡು ಹಟ್ಟಿಯೊಳಗಿಂದ ನಾಶವಾದರೂ, ಮಂದೆಯು ಕೊಟ್ಟಿಗೆಯೊಳಗಿಂದ ಇಲ್ಲದಿದ್ದರೂ, ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು, ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು. ಕರ್ತನಾದ ಯೆಹೋವನೇ ನನ್ನ ಬಲ. ಹಲ್ಲೆಲೂಯಾ. ಸಾಕು. ನಾವು ಹಬಕ್ಕೂಕನ ಒಂದು ಪ್ರವಾದನೆ ಗ್ರಂಥದಲ್ಲಿ ಓದ್ಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡ್ತೀವಿ. ಹಬಕ್ಕೂಕನ ಒಂದು ಆರಾಧನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಯಾರಾದರೂ ಓದ್ತೀರಾ? ಹದಿನೇಳರಿಂದ ಹತ್ತೊಂಬತ್ತು.
ಆಹಾ, ಅಂಜೂರವು ಚಿಗುರದಿದ್ದರೂ,
ಅಂಜೂರವು ಚಿಗುರದಿದ್ದರೂ,
ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರೂ,
ದ್ರಾಕ್ಷಾಲತೆಗಳಲ್ಲಿ ಹಣ್ಣು ಸಿಕ್ಕದಿದ್ದರೂ,
ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರೂ,
ಎಣ್ಣೆ ಮರಗಳ ಉತ್ಪತ್ತಿಯು ಶೂನ್ಯವಾದರೂ,
ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರೂ,
ಹೊಲಗದ್ದೆಗಳು ಆಹಾರವನ್ನು ಕೊಡದೆ ಹೋದರೂ,
ಹಿಂಡು ಹಟ್ಟಿಯೊಳಗಿಂದ ನಾಶವಾದರೂ,
ಹಿಂಡು ಹಟ್ಟಿಯೊಳಗಿಂದ ನಾಶವಾದರೂ,
ಮಂದೆಯು ಕೊಟ್ಟಿ ಕೊಟ್ಟಿಗೆಯೊಳಗೆ ಇಲ್ಲದಿದ್ದರೂ,
ಕೊಟ್ಟಿಗೆಯೊಳಗೆ ಇಲ್ಲದಿದ್ದರೂ,
ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು,
ನಾನು ಯೆಹೋವನಲ್ಲಿ ಉಲ್ಲಾಸಿಸುವೆನು,
ನನ್ನ ರಕ್ಷಕನಾದ ದೇವರಲ್ಲಿ
ನನ್ನ ರಕ್ಷಕನಾದ ದೇವರಲ್ಲಿ ಆನಂದಿಸುವೆನು.
ಆನಂದಿಸುವೆನು, ಕರ್ತನಾದ ಯೆಹೋವನೇ ನನ್ನ ಬಲ.
ಕರ್ತನಾದ ಯೆಹೋವನೇ ನನ್ನ ಬಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಾವು ಹದಿನೇಳನೇ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ, ಭಕ್ತನು ಈ ರೀತಿಯಾಗಿ ಆರಾಧನೆ ಮಾಡ್ತಾ ಇದ್ದಾನೆ. ಅಂಜೂರ ಚಿಗುರದೇ ಇದ್ದರು, ದ್ರಾಕ್ಷಾಲತೆ ನನ್ನ ಹೊಲದಲ್ಲಿ ಬೆಳೆದೇ ಇದ್ದರು, ಹೊಲಗದ್ದೆಗಳು ನನಗೆ ಆಹಾರ ಕೊಡದೇ ಇದ್ದರು, ಹಿಂಡು ಹಟ್ಟಿಯೊಳಗೆ ಇಲ್ಲದೇ ಇದ್ದರು, ಆದರೂ ನಾನು ಸಂತೋಷ ಪಡ್ತೇನೆ, ಉಲ್ಲಾಸ ಪಡ್ತೇನೆ, ನನ್ನ ದೇವರ ಒಂದು ನಾಮದಲ್ಲಿ ನಾನು ಸಂತೋಷ ಪಡ್ತೇನೆ ಎಂಬುದಾಗಿ ಭಕ್ತನು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಇದು ಸಾಧ್ಯನಾ? ಒಂದು ಒಂದು ನಿಮಿಷ ನಾವು ಈ ಒಂದು ವಾಕ್ಯವನ್ನು ಧ್ಯಾನಿಸುವುದಾದರೆ, ದೇವರ ಮಾತುಗಳನ್ನು ಆಲೋಚನೆ ಮಾಡುವುದಾದರೆ, ನಮ್ಮ ಜೀವಿತಕ್ಕೆ ಹೋಲಿಸಿಕೊಳ್ಳೋದಾದರೆ ಇದು ನಮ್ಮಿಂದ ಸಾಧ್ಯನಾ? ನಮಗೆ ಸಾಧ್ಯನಾ?
ಭಕ್ತನ ಒಂದು ಈ ಒಂದು ಆರಾಧನೆಯಲ್ಲಿ ಒಟ್ಟಾಗೆ ಸಾರಾಂಶ ನಾವು ಏನು ನೋಡ್ತೀವಿ ಅಂದರೆ, ನಮಗೆ ಕಷ್ಟ ಆದ್ರೂ ನಷ್ಟ ಸಂಭವಿಸಿದ್ರು ನಾನು ದೇವರಲ್ಲಿ ಉಲ್ಲಾಸಿಸ್ತೇನೆ, ನಾನು ದೇವರಲ್ಲಿ ಸಂತೋಷ ಪಡ್ತೇನೆ ಎಂಬುದಾಗಿ ಭಕ್ತನು ಹೇಳ್ತೇನೆ. ಇದು ಹೇಗೆ ಸಾಧ್ಯ? ಇದು ಸಾಧ್ಯನಾ? ನಾವು ಸಾಮಾನ್ಯವಾಗಿ ಆಲೋಚಿಸಿದರೆ ಇದು ಸಾಧ್ಯನಾ? ಸಾಧ್ಯವಿಲ್ಲ ಇದು. ಯಾಕಂದರೆ ಅಷ್ಟೊಂದು ಕಷ್ಟ ಆಗ್ತದೆ. ನಾವು ಲೋಕದಲ್ಲಿ ನೋಡೋದಾದರೆ ಒಂದು ಒಂದು ರೈತ ಒಂದು ಹೊಲದಲ್ಲಿ ಬೆಳೆ ಬೆಳೆದಾಗ ಆ ಬೆಳೆ ಎಲ್ಲ ನಾಶ ಆಗಿದಾಗ ಎಷ್ಟೋ ನಾವು ಲೋಕದಲ್ಲಿ ನೋಡ್ತೀವಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರಂತ. ಕೇಳಿರಲ್ರಿ? ಕೇಳಿದಿರಾ? ಎಷ್ಟೊಂದು ನ್ಯೂಸ್ ನಾವು ಕೇಳ್ತೀವಿ. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ? ಅಷ್ಟೊಂದು ಕಷ್ಟ ಅವರಿಗೆ ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ನಷ್ಟ ಅವರಿಗೆ, ಆ ಒಂದು ಕಷ್ಟ, ಆ ಒಂದು ನಷ್ಟ ಅವರಿಗೆ ಭರಿಸ್ಲಿಕ್ಕೆ ಅಥವಾ ತಾಳ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟೊಂದು ಅವರಿಗೆ ಕಷ್ಟ ಆಗ್ತದೆ. ಅದಕ್ಕೆ ಅವರು ಆತ್ಮಹತ್ಯೆಗೆ ಶರಣಾಗ್ತಾರೆ. ಅಂದರೆ ಆ ಮಾತಿನ ಅರ್ಥ ಏನಂದರೆ, ಆ ಒಂದು ಕಷ್ಟ ನಮಗೆ ತಾಳಿಕೊಳ್ಳಲು ಸಾಧ್ಯವಿಲ್ಲ. ಆದರೂ ಭಕ್ತನೇ ಹೇಳ್ತಾ ಇದ್ದಾನೆ, ಈ ಒಂದು ಭಕ್ತನ ಜೀವಿತ ನೋಡಿದ್ರೆ ನಾನು ಸಂತೋಷ ಪಡ್ತೇನೆ, ಉಲ್ಲಾಸ ಪಡ್ತೇನೆ ಅಂತ ಹೇಳ್ತಾನೆ. ಇದು ಸಾಧ್ಯನಾ? ಲೋಕದವರಿಗೆ ಇದು ಸಾ ಅಸಾಧ್ಯ, ಆದರೆ ದೇವ್ರ ಮಕ್ಕಳಿಗೆ ಇದು ಸಾಧ್ಯನೇ. ಹಲ್ಲೆಲೂಯಾ. ನಿನ್ನನ್ನು ನನ್ನನ್ನು ಆರಿಸ್ಕೊಂಡಂಥ ದೇವರು, ಆ ದೇವರನ್ನು ಯಾರು ಆಶ್ರಯ ಮಾಡ್ಕೊಂಡಿರ್ತಾರೋ, ಆ ದೇವರನ್ನು ಯಾರು ಪ್ರತಿದಿನ ಅನುಭವಿಸ್ತಾ ಇರ್ತಾರೋ ಅವರಿಂದ ಇದು ಮಾತ್ರ ಸಾಧ್ಯ. ಹಲ್ಲೆಲೂಯಾ. ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದಂಥ ಮಕ್ಕಳು, ಪ್ರತಿದಿನ ಆತನ ಮಾರ್ಗದಲ್ಲಿ ಜೀವಿಸುವಂಥ ಮಕ್ಕಳಿಗೆ ಇದು ಸಾಧ್ಯ. ಅದಕ್ಕೋಸ್ಕರನೇ ಭಕ್ತನು ಆರಾಧನೆ ಮಾಡ್ತಾ ಇದ್ದಾನೆ. ನನ್ನೊಂದು ಹಟ್ಟಿಯಲ್ಲಿ ಹಿಂಡುಗಳು ಇಲ್ಲದಿದ್ದರೂ, ಶೂನ್ಯವಾದರೂ ನಾನು ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ತೇನೆ ಅಂತ. ಹಲ್ಲೆಲೂಯಾ. ಒಂದು ನಮ್ಮ ಜೀವಿತದಲ್ಲಿ ಒಂದು ಹತ್ತು ರೂಪಾಯಿ ಕಳೆದರೆ ನಮಗೆ ಸಮಾಧಾನ ಇರಲ್ಲ. ಸಮ್ ಅದು ಕಳೆದೋಯ್ತಲ್ಲ ಕಳೆದೋಯ್ತಲ್ಲ ಅಂತ ನಾವು ಎಷ್ಟೋ ಕಳವಳ ಪಡ್ತೀವಲ್ರಿ. ಒಂದು ರೂಪಾಯಿ ಕಾಯಿನ್ ಕಳೆದ್ರೂ ನಾವು ಎಷ್ಟೊಂದು ಗಲಿಬಿಲಿಗೊಳ್ತೀವಿ. ಆದರೆ ಭಕ್ತನ ಹೇಳ್ತಾ ಇದ್ದಾನೆ, ನನ್ನ ಒಂದು ಹಿಂಡಿನೊಳಗಿಂದ ಹಟ್ಟಿಯೊಳಗಿಂದ ಆ ಒಂದು ಮಂದೆ ಇಲ್ಲದೆ ಹೋದರೂ ನಾನು ದೇವರಲ್ಲಿ ಸಂತೋಷ ಪಡ್ತೀನಿ ಎಂಬುದಾಗಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಇದು ದೇವರು ಬಯಸುವಂಥ ಆರಾಧನೆಯಾಗಿದೆ. ನನ್ನಿಂದ ನಿನ್ನಿಂದ ದೇವರು ಕೋರುವಂಥ ಆರಾಧನೆಯಾಗಿದೆ. ಯಾಕಂದರೆ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಯೇಸು ಕ್ರಿಸ್ತನಲ್ಲಿ ನಿಮ್ಮ ವಿಷಯದಲ್ಲಿ ನನ್ನ ವಿಷಯದಲ್ಲಿ ಏನು ಚಿತ್ತ ಇದೆ ಅಂದರೆ, ನೀನು ನಾನು ಎಲ್ಲ ಸಮಯದಲ್ಲಿ ಎಲ್ಲ ಪರಿಸ್ಥಿತಿಗಳಲ್ಲಿ ನಾವು ದೇವರನ್ನು ಆರಾಧಿಸ್ಬೇಕಂತೇಳಿ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ ಇದೇ ನಿನ್ನ ವಿಷಯದಲ್ಲಿ ನನ್ನ ವಿಷಯದಲ್ಲಿ. ಏನಂದರೆ ಎಲ್ಲ ಪರಿಸ್ಥಿತಿಯಲ್ಲಿ ನಿನಗೆ ಕಷ್ಟವಾಗಲಿ, ನಿನಗೆ ನಷ್ಟಗಳು ಸಂಭವಿಸಲಿ, ಎಲ್ಲ ಸ್ಥಿತಿಗಳಲ್ಲಿ ನೀನು ನಾನು ಏನು ಮಾಡಬೇಕಂದ್ರೆ ದೇವರಿಗೆ ಆರಾಧನೆಯನ್ನು ಸಲ್ಲಿಸಬೇಕು. ನಾವು ದೇವರಿಗೆ ಆರಾಧನೆ ಸಲ್ಲಿಸಿದ್ರೆ ನಾವು ದೇವರಿಗೆ ಏನೋ ಒಂದು ದೊಡ್ಡ ಉಪಕಾರ ಮಾಡಿದಾಗಲ್ಲ, ಅದು ದೇವರ ಚಿತ್ತವನ್ನು ನಾವು ನೆರವೇರಿಸಿದಂತೆ. ಹಲ್ಲೆಲೂಯಾ.
ಎಷ್ಟು ಜನ ಇವತ್ತು ನೀವು ದೇವರ ಚಿತ್ತವನ್ನು ನೆರವೇರಿಸ್ತಾ ಇದ್ದೀರಿ? ಎಷ್ಟೋ ಜನರು ಆರಾಧನೆ ಅಂತಕ್ಕಂಥದ್ದಿಲ್ಲ ಅವ್ರ ಜೀವಿತದಲ್ಲಿ. ಯಾಕಂದರೆ ಅವ್ರ ಜೀವಿತದಲ್ಲಿ ಯಾಕೆ ಆರಾಧನೆ ಇಲ್ಲ, ಯಾಕೆ ದೇವರಿಗೆ ಕೃತಜ್ಞತೆ ಇಲ್ಲ? ಅವರಿಗೆ ಕಷ್ಟಗಳುಂಟಾದಾಗ, ಅವರಿಗೆ ನಷ್ಟಗಳು ಸಂಭವಿಸಿದಾಗ ಅವ್ರ ಜೀವಿತದಲ್ಲಿ ಕಣ್ಣೀರು, ದೇವರ ಮೇಲೆ ನಿರುತ್ಸಾಹ, ದುಃಖ. ಯಾಕಂದರೆ ಅವ ಅದೇ ವಾಕ್ಯದಲ್ಲಿ ನೋಡ್ರಿ, ಆ ಭಕ್ತನ ಹೇಳ್ತಾ ಇದ್ದಾನೆ. ಹತ್ತೊಂಬತ್ತನೇ ವಾಕ್ಯ ಓದಮ್ಮ.
ಕರ್ತನಾದ ಯೆಹೋವನೇ ನನ್ನ ಬಲ.
ಕರ್ತನಾದ ಯೆಹೋವನೇ ನನ್ನ ಬಲ. ಹಲ್ಲೆಲೂಯ. ಯಾಕೆ ಭಕ್ತನಲ್ಲಿ ಆರಾಧನೆ ಬರ್ತಾ ಇದೆ? ಯಾಕೆ ಇಷ್ಟೊಂದು ನಷ್ಟವಾದರೂ ಆತನ ಒಂದು ಜೀವಿತದಲ್ಲಿ ಆರಾಧನೆ ಕಾಣಿಸ್ತದೆ ಅಂದರೆ, ಆತನು ಯಾವುದನ್ನು ಆಧಾರ ಮಾಡ್ಕೊಂಡಿದ್ದಾನ್ರಿ? ಯೆಹೋವನ ನಾಮವನ್ನೇ, ಯೆಹೋವನನ್ನೇ ಆತನು ಆಧಾರ ಮಾಡಿಕೊಂಡಿದ್ದಾನೆ. ಯೆಹೋವನೇ ನನ್ನ ಬಲ ಅಂತ ಹೇಳ್ತಾ ಇದ್ದಾನೆ. ಇವತ್ತು ಯಾಕೆ ನಮ್ಮ ಜೀವಿತದಲ್ಲಿ ಆರಾಧನೆ ಇಲ್ಲಪ್ಪ ಅಂದರೆ, ನಾವು ಈ ಲೋಕವನ್ನು ನಾವು ಪ್ರೀತಿಸ್ತಾ ಇದ್ದೀವಿ. ಲೋಕದಲ್ಲಿರುವಂಥ ನಮಗಿರುವಂಥವುಗಳನ್ನು, ನಮ್ಮೊಂದು ಆಸ್ತಿಯನ್ನು, ನಮ್ಮ ಒಂದು ಹೊಲ ಗದ್ದೆಗಳನ್ನು, ನಮ್ಮ ಒಂದು ಹಣವನ್ನು, ನಮ್ಮ ಐಶ್ವರ್ಯವನ್ನು, ಅವುಗಳನ್ನು ನಾವು ಆಧಾರ ಮಾಡ್ಕೊಂಡಿದ್ದಕ್ಕಾಗಿ ಇವತ್ತು ನಮ್ಮ ಒಂದು ಜೀವಿತದಲ್ಲಿ ನಾವು ದೇವರಿಗೆ ಆರಾಧಿಸಲು ಸಾಧ್ಯವಿಲ್ಲ. ಯಾಕಂದರೆ ನಮ್ಮ ಮನಸ್ಸು ಎಲ್ಲ ಎಲ್ಲಿರ್ತದ? ಅದ್ರ ಮೇಲೆ ಇರ್ತದೆ. ಹಲ್ಲೆಲೂಯ. ಯಾರು ದೇವರನ್ನು ಬಲವಾಗಿ ಮಾಡ್ಕೊಂಡಿರ್ತಾರೋ, ನನ್ನ ಬಲ, ನನ್ನ ಆಧಾರ, ನನ್ನ ಸರ್ವಸ್ವ ಎಲ್ಲವೂ ಯೆಹೋವನೇ, ನನ್ನ ಕರ್ತನಾದ ಯೇಸುವೇ ನನ್ನ ರಕ್ಷಕನೆಂಬುದಾಗಿ ಯಾರು ಅವರೊಂದು ಜೀವಿತದಲ್ಲಿ ದೇವರ ನಾಮವನ್ನು ಆಶ್ರಯಿಸ್ಕೊಂಡಿರ್ತಾರೋ ಅವರು ಮಾತ್ರ ಎಲ್ಲ ಪರಿಸ್ಥಿತಿಯಲ್ಲಿ, ಎಲ್ಲ ಸಮಯದಲ್ಲಿ ದೇವರಿಗೆ ಆರಾಧನೆ ಮಾಡಲು ಸಾಧ್ಯ. ಹಲ್ಲೆಲೂಯ. ಇವತ್ತು ಕೂಡಿ ಬಂದಂಥ ಪ್ರತಿಯೊಬ್ಬ ಸಹೋದರ ಸಹೋದರಿ, ನಿಮ್ಮ ಒಂದು ಜೀವಿತದಲ್ಲಿ ನೀವು ಯಾವುದನ್ನು ಆಧಾರ ಮಾಡಿಕೊಂಡಿದ್ದೀರಿ? ನೀವು ಲೋಕದಲ್ಲಿರುವಂಥವುಗಳನ್ನು, ನಿಮಗಿರುವಂಥವುಗಳ ಮೇಲೆ ನೀವು ಆಧಾರವಾಗಿದ್ದೀರಾ ಅಥವಾ ದೇವರ ನಾಮವನ್ನು ಆಧಾರ ಮಾಡ್ಕೊಂಡಿದ್ದೀರಿ? ಇವತ್ತು ಯಾರ್ಯಾರು ದೇವರ ನಾಮವನ್ನು ಆಧಾರ ಮಾಡ್ಕೊಂಡಿದ್ದಾರೋ ಅವರ ಒಂದು ಬಾಯಿಂದ ಈ ಒಂದು ಆರಾಧನೆ ಬರಲು ಸಾಧ್ಯ. ಮತ್ತೊಂದು ಆವರ್ತಿ ಬೆಳಗಿನ ಜಾವದಲ್ಲಿ ದೇವರು ನನಗೆ ನಿನಗೆ ಹೇಳುವಂಥದ್ದು ಏನಂದರೆ, ಎಲ್ಲ ವಿಷಯದಲ್ಲಿ, ಎಲ್ಲ ಪರಿಸ್ಥಿತಿಯಲ್ಲಿ, ಕಷ್ಟಗಳಲ್ಲಿ, ನಷ್ಟದಲ್ಲಿ ನಾವು ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ಬೇಕು. ಯಾಕಪ್ಪ ಅಂದರೆ ಇದು ದೇವರ ಚಿತ್ತವಾಗಿದೆ. ಹಲ್ಲೆಲೂಯ. ಎಷ್ಟು ಜನರಿಗೆ ದೇವರ ಚಿತ್ತ ನೆರವೇರಿಸಲು ಇಷ್ಟಪಡ್ತಾ ಇದ್ದೀರಿ? ಕೈಯೇನೋ ಎಲ್ಲರೂ ಎತ್ತುತ್ತೀರಿ, ದೇವರಿಗೆ ಸ್ತೋತ್ರ. ಆದರೆ ಆರಾಧನೆ ಸ್ವಲ್ಪ ಜನನೇ ಮಾಡ್ತೀರ. ಆದರೆ ಇವತ್ತು ನಾವು ನಿಮಗೆ ಆರಾಧನೆಗೆ ಭಾಳ ಸಮಯ ಕೊಡ್ತೀವಿ, ವಾಕ್ಯ ಸ್ವಲ್ಪನೇ ಇರ್ತದೆ. ಅದಕ್ಕೆ ಪ್ರತಿಯೊಬ್ಬರು ದಯಮಾಡಿ ಈ ಒಂದು ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರ ಬಾಯಿಂದ ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಆರಾಧನೆಯನ್ನು ಸಲ್ಲಿಸ್ರಿ. ಯಾಕಂದರೆ ಇದು ದೇವರ ಚಿತ್ತವಾಗಿದೆ, ದೇವರೊಂದು ಆಸೆ ಆಗಿದೆ, ದೇವರೊಂದು ಮನಸ್ಸಾಗಿದೆ. ನೀನು ನಾನು ಪ್ರತಿಯೊಬ್ಬರು ದೇವರಿಗೆ ಆರಾಧನೆಯನ್ನು ಸಲ್ಲಿಸಬೇಕು. ಎಲ್ಲ ಪರಿಸ್ಥಿತಿಲಿ ಕೇವಲ ಸಂತೋಷವಾಗಿದ್ದಾಗ ಮಾತ್ರವಲ್ಲ, ದೇವರಿಗೆ ಕಷ್ಟ ಉಂಟಾದಾಗಲೂ, ನಮ್ಮ ಹೊಲ ಗದ್ದೆಗಳು ಬರಡಾದರೂ, ನಮ್ಮ ಹೊಲ ಗದ್ದೆಗಳಲ್ಲಿ ಬೆಳೆ ಬೆಳೆದೇ ಇದ್ದರೂ, ಚೀಲ ಚೀಲಗಟ್ಟಲೆ ಬೆಳೆ ಬೆಳೆದಾಗ ಭಾಳಷ್ಟು ಖುಷಿ ಪಡ್ತೀವಿ. ಆದರೆ ಬೆಳೆ ಬರದೇ ಇದ್ದಾಗ ನಾವು ಬಹಳ ದುಃಖ ಆಗ್ತದೆ, ದುಃಖ ಆಗ್ತದೆ, ನಾವು ಮನುಷ್ಯರಿದ್ದೀವಿ. ಆದರೆ ಯೆಹೋವನೇ ನನ್ನ ಬಲ, ದೇವರೇ ಎಲ್ಲವನ್ನು ನಮಗೆ ಮತ್ತೆ ಸಮಕೂಡಿಸ್ತಾನೆಂಬುದಾಗಿ ನಾವು ನಂಬಿ ಯಾವಾಗ ದೇವರನ್ನು ಆರಾಧಿಸ್ತೀವೋ, ದೇವರು ನನ್ನ ಒಂದು ಆರಾಧನೆ, ನಿನ್ನ ಒಂದು ಆರಾಧನೆ ಆತನು ಬಹಳ ಇಷ್ಟಪಡುವಂಥ ದೇವರಾಗಿದ್ದಾನೆ. ಅದಕ್ಕೋಸ್ಕರ ಬನ್ನಿ, ಈ ಸಮಯದಲ್ಲಿ ಪ್ರತಿಯೊಬ್ಬರು ನಾವು ಮೊಳಕಾಲೂರಿ ದೇವರಿಗೆ ಆರಾಧನೆಯನ್ನು ಸಲ್ಲಿಸೋಣ. ದೇವ, ಹಬಕ್ಕೂಕನ ಒಂದು ಆರಾಧನೆಯನ್ನು ನನಗೆ ನನ್ನೊಟ್ಟಿಗೆ ಮಾತಾಡಿದ್ದೀರಿ ಅವರ ಒಂದು ಆರಾಧನೆಯಿಂದ. ಅಂಥ ಒಂದು ಆರಾಧನೆಯನ್ನು ಬಯಸ್ತಾ ಇದ್ದೆ, ಯಾಕೆಂದರೆ ನಿಮ್ಮೊಂದು ಚಿತ್ತವಾಗಿದೆ ಎಲ್ಲ ಸಮಯದಲ್ಲಿ ನಾನು ಆರಾಧನೆಯನ್ನು ಮಾಡಬೇಕೆಂಬುದಾಗಿ ಅಂಥೇಳಿ. ಪ್ರತಿಯೊಬ್ಬರು ನಿಮ್ಮೊಂದು ಜೀವಿತದಲ್ಲಿ ಏನೇ ಕಷ್ಟಗಳಿದ್ದರೂ, ನಿಮಗೆ ನಷ್ಟವಾದರೂ ನೀವೇನು ಮಾಡಬೇಕಂದ್ರೆ ಈ ಸಮಯದಲ್ಲಿ ದೇವರಿಗೆ ಆರಾಧನೆಯನ್ನು ಸಲ್ಲಿಸಬೇಕು. ದೇವರೇ, ನೀನು ನೀನು ನನಗಿದ್ದಿ ಸಾಕು, ನೀನು ನನ್ನ ಬಲವಾಗಿದ್ದಿ, ನೀನು ನನ್ನ ಆಶ್ರಯವಾಗಿದ್ದೆಪ್ಪ ಯೇಸಯ್ಯ, ನೀನು ಇಲ್ಲದಿದ್ದರೆ ನಾನು ಏನಾಗ್ತಾ ಇದ್ದನೋ ಅಂಥೇಳಿ ಪ್ರತಿಯೊಬ್ಬರು ದೇವರನ್ನು ಯಾರು ಆಶ್ರಯ ಮಾಡ್ಕೊಂಡಿದ್ದಾರೋ ಪ್ರತಿಯೊಬ್ಬರು ನಾವು ಈ ಸಮಯದಲ್ಲಿ ದೇವರಿಗೆ ಆರಾಧನೆಯನ್ನು ಸಲ್ಲಿಸೋಣ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ.